Chickaballapur ನಗರದ ಕಂದವಾರ ಗ್ರಾಮದಲ್ಲಿ ಶುಕ್ರವಾರ ಜಿಲ್ಲಾ ಕಾನೂನು ಸಲಹೆಗಳ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಪ್ರಸನ್ನ ಮುತ್ಯಾಲಮ್ಮ ದೇವಸ್ಥಾನ ಟ್ರಸ್ಟ್ ಆಶ್ರಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಬಿ ಅವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಂತರ ಗ್ರಾಮಸ್ಥರ ಮನವಿಯ ಮೇರೆಗೆ ಬಲಾಢ್ಯರಿಂದ ಒತ್ತುವರಿಯಾಗಿರುವ ಪ್ರಾಚೀನ ಕಾಲದ ಕಲ್ಯಾಣಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಗ್ರಾಮದ ರಾಮಸ್ವಾಮಿ, ಗ್ರಾಮದಲ್ಲಿ ಸರ್ಕಾರಿ ಕಲ್ಯಾಣಿ ಮತ್ತು ದೇವಸ್ಥಾನದ ಆಸ್ತಿಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ನಕಲಿ ಖಾತೆ ಸೃಷ್ಟಿಸಿ ಪರಭಾರೆ ಮಾಡಿರುವ ವಿಚಾರವನ್ನು ನ್ಯಾಯಾಧೀಶರ ಗಮನಕ್ಕೆ ತರಲಾಗಿದೆ. ನಮ್ಮ ಮನವಿಗೆ ಒಪ್ಪಿದ ನ್ಯಾಯಾಧೀಶರು ಕಲ್ಯಾಣಿ ಬಳಿ ಬಂದು ಪರಿಶೀಲನೆ ನಡೆಸಿ ಕಾನೂನಿನ ರೀತಿಯಲ್ಲಿ ನ್ಯಾಯ ಕೊಡುವ ಭರವಸೆ ನೀಡಿದ್ದಾರೆ ಎಂದರು.
ಕುಮಾರ್ ಗ್ರಾಮದ ನಿವಾಸಿ ಕೆ ಎನ್ ರಾಮಸ್ವಾಮಿ ಅಂತ. ಈ ಸರ್ಕಾರಿ ಕಲ್ಯಾಣಿ ಮತ್ತು ದೇವಸ್ಥಾನ ಸ್ವತ್ತುಗಳನ್ನ ಅಕ್ರಮ ಮಾಡ್ಕೊಂಡು ಖಾತೆ ಮಾಡಿಕೊಂಡಿರೋರ ವಿರುದ್ಧ ನಾನು ಗೌರವಾನ್ವಿತ ಜಿಲ್ಲಾ ಮತ್ತು ಕಾನೂನು ಪ್ರಾಧಿಕಾರ ಸದಸ್ಯರ ಕಾ ಅವರ ಗಮನಕ್ಕೆ ತಂದಾಗ ನ್ಯಾಯಾಧೀಶರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಡೋದಕ್ಕೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
ಸೆಂಟ್ರ್ ಹೆಡ್ರೂಮ್ ಕೊಟ್ಟೈತಿ.
ಆಮೇಲೆ ಇದು ಸಾವಿರದ ಒಂಬೈನೂರ ಎರಡರಲ್ಲೇ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಮಾರಾಟ ಮಾಡೋದಕ್ಕೆ ಅಂತ ದಾಖಲೆನೂ ಸಮೇತ ಕೊಟ್ಟಿದ್ದೀವಿ. ಈಗಾಗಲೇ ಅವ್ರು ನಮ್ಮದೇ ಆಸ್ತಿ ಅಂತ ನ್ಯಾಯಾಲಯದಲ್ಲಿ ಪರಾಭವಗೊಂಡು ಮತ್ತು ಅಪೀಲು ಹೋಗಿದ್ದಾರೆ. ಆ ಕಾಪಿನೂ ಸಮೇತ ಅವ್ರು ಕೊಟ್ಟಿದ್ದೀವಿ. ಅದರಲ್ಲೂ ಏನು ಸಾರಾಂಶ ಇಲ್ಲ. ಮತ್ತೆ ಕನ್ಫರ್ಮ್ ಮಾಡಿದೆ ಅಪೀಲಲ್ಲೂ ಅವ್ರದ್ದು ಆಸ್ತಿ ಅಲ್ಲ ಸರ್ಕಾರದ್ದು ಅಂತ. ನಾವು ದಾನಿಗಳ ಸಹಾಯದಿಂದ, ಗ್ರಾಮಸ್ಥರ ಸಹಾಯದಿಂದ ಈ ಕಲ್ಯಾಣಿನ ಈಗ ತೆರೆಸಿದ್ದೀವಿ.
ಲೋಗೋ ಲೋಗೋ ಮೇಲೆ ಎತ್ತು.
ಇನ್ನು ಮುಂದೆ ಏನಾದರೂ ಸರ್ಕಾರದಿಂದ ಸಹಾಯನೋ ಏನಾದರೂ ಧನ ಏನಾದರೂ ಮಾಡಬೇಕಾದ್ರೆ ತಮ್ಮಂಥವ್ರ ಮಾಧ್ಯಮದ ಮುಖಾಂತರ ಇದ್ದು ಎಲ್ಲರ ಕಣ್ಣಿಗೆ ಬಿದ್ದರೆ ಸರ್ಕಾರದ ಒಂದು ಸಹಾಯಧನ ಆಗಿ ಈ ಕಲ್ಯಾಣಿ ಜೀರ್ಣೋದ್ಧಾರ ಆಗುತ್ತೆ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನೋಡಿ, ಲೀಗಲ್ ಏಡ್ ಸದಸ್ಯ ಕಾರ್ಯದರ್ಶಿಗಳು ಬಂದರು, ಎಲ್ಲ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ದಾಖಲೆಗಳನ್ನ ನನಗೆಲ್ಲ ಕೊಡಿ, ಅದು ನಾನು ಪರಿಶೀಲನೆ ಮಾಡಿ ಕಾನೂನು ಚೌಕಟ್ಟಲ್ಲಿ ಏನು ಮಾಡಬೇಕು ಅದು ನಾನು ಮಾಡಿಸ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಈ ಕಲ್ಯಾಣಿ ಪುರಾತನವಾಗಿದ್ದು ಇದನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ಅದರ ಮಾಲೀಕರು ವಿಲ್ ಬರೆದಿದ್ದಾರೆ ಎನ್ನಲಾಗಿದೆ. ಆದರೆ ಅವರ ಕುಟುಂಬದವರು ಜಮೀನು ವಶಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದು ನ್ಯಾಯಾಲಯದಲ್ಲಿಯೂ ಅದು ಸಾರ್ವಜನಿಕ ಆಸ್ತಿ ಎಂದು ತೀರ್ಮಾನವಾಗಿದೆಯಂತೆ. ಆದರೂ ಬಲಾಢ್ಯರು ಕಲ್ಯಾಣಿ ಮುಚ್ಚಿ ಕಾನೂನು ವಿರೋಧಿ ಚಟುವಟಿಕೆ ನಡೆಸುತ್ತಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ. News bureau, C T V news, Chikkaballapur.